ನನ್ನ ಹೆಸರು ಸಂದೀಪ್. ನನಗೆ ಒಬ್ಬ ತಮ್ಮ ಹಾಗೂ ತಂಗಿ ಇದ್ದಾಳೆ. ನನ್ನ ವಿದ್ಯಾಭ್ಯಾಸ ಮುಗಿದ ನಂತರ ನಾನು ಪಟ್ಟಣದಲ್ಲಿ ಹೋಗಿ ಜಾಬ್ಗೆ ಸೇರಬೇಕು ಎಂದು ನಿರ್ಧರಿಸಿದೆ. ನಾನು ಪಟ್ಟಣಕ್ಕೆ ತಲುಪಿದಾಗ ಅಲ್ಲಿ ನಾನು ಬಹಳ ಕೆಲಸ ಹುಡುಕಿದ ನಂತರ ನನಗೊಂದು ಅಂಗಡಿಯಲ್ಲಿ ಕೆಲಸ ಸಿಕ್ಕಿತು. ನಾನು ನನ್ನ ಕೆಲಸವನ್ನು ನಿಷ್ಠೆಯಿಂದ ಮಾಡುತ್ತಿದ್ದೆ. ಅದರಿಂದ ಕೆಲವು ದಿನಗಳಲ್ಲೇ ಅಂಗಡಿ ಮಾಲೀಕನ ಮುಖ ನೋಡಲು ಚೆನ್ನಾಗಿ ಕಾಣುತ್ತಿತ್ತು. ಅಂಗಡಿ ಮಾಲೀಕನಿಗೆ ಸುಮಾರು ಅರವತ್ತು ವರ್ಷ. ಅವರಿಗೆ ಮಕ್ಕಳಿರಲಿಲ್ಲ ಹಾಗೂ ಅವರು ಬಹಳ ಮುಖ್ಯವಾದ ಕೆಲಸಗಳಿಗೆ ನನ್ನನ್ನೇ ಕಳುಹಿಸುತ್ತಿದ್ದರು. ಒಂದು ದಿನ ಅವರು ನನಗೊಂದು ಬ್ರೀಫ್ ಕೇಸ್ ಕೊಟ್ಟು ಹೇಳಿದರು, ಇದನ್ನು ನನ್ನ ಮನೆಗೆ ಕೊಟ್ಟು ಬಾ. ನಾನು ಅವರ ಮನೆಗೆ ಹೋಗಿ ಡೋರ್ ಬೆಲ್ ಬಾರಿಸಿದೆ. ಸ್ವಲ್ಪ ಸಮಯದ ನಂತರ ಬಾಗಿಲು ತೆರೆಯಿತು. ಬಾಗಿಲು ತೆರೆದವರನ್ನು ನೋಡಿ ನಾನು ಬಹಳ ಆಶ್ಚರ್ಯಗೊಂಡೆ. ಅವರನ್ನು ನೋಡಿದ ತಕ್ಷಣ ನಾನು ಇಲ್ಲಿಗೆ ಏಕೆ ಬಂದಿದ್ದೆ ಎಂಬುದು ನನಗೆ ಮರೆತು ಹೋಗಿತ್ತು. ನಾನು ಅವರನ್ನು ನೋಡುತ್ತಲೇ ನಿಂತುಕೊಂಡಿದ್ದೆ. ಅವರು ನಿದ್ದೆಯಲ್ಲಿ ಎದ್ದು ಬಂದಿದ್ದರು. ನಿದ್ದೆ ಮಂಪರು ಅವರ ಕಣ್ಣಲ್ಲಿ ಇನ್ನೂ ಇತ್ತು. ಅವರ ಬ್ಲೌಸ್ನಲ್ಲಿ ಅವರ ಉಬ್ಬು ಕಾಣಿಸುತ್ತಿತ್ತು. ಸೀರೆ ಸೆರಗು ಕೆಳಗೆ ಬೀಳುವುದರಲ್ಲಿ ಇತ್ತು. ಸೀರೆ ಸೆರಗನ್ನು ಅವರು ಕೈಯಲ್ಲಿ ಹಿಡಿದುಕೊಂಡಿದ್ದರು. ಸೆರಗು ಜಾರಿ ಕೆಳಗೆ ಬಿತ್ತು. ಹಾಗಾಗಿ ಅವರ ಹೊಟ್ಟೆ ಹೊಕ್ಕಳು ಕಾಣಿಸಲು ಪ್ರಾರಂಭವಾಯಿತು. ಅವರ ತೆಳ್ಳಗಿರುವ ಸೊಂಟ ನೋಡಲು ರಸಭರಿತವಾಗಿತ್ತು. ಅವರು ಸ್ವಲ್ಪ ಸಮಯದಲ್ಲಿ ಅದನ್ನೆಲ್ಲ ಸಂಭಾಳಿಸಿಕೊಂಡು ಸರಿ ಮಾಡಿಕೊಂಡರು. ಆದರೆ ಇಷ್ಟು ಹೊತ್ತಿನ ತನಕ ನೋಡಿದ ಅವರ ಸುಂದರತೆ ಹೇಗೆ ಮರೆತು ಹೋಗಲು ಸಾಧ್ಯ? ನನಗೆ ಇದುವರೆಗೂ ಮದುವೆಯಾಗಿರಲಿಲ್ಲ. ನನ್ನ ಹೃದಯದಲ್ಲಿ ಕಚಗುಳಿ ಇಟ್ಟಂತೆ ಅನುಭವ. ಅವಳು ಸೀರೆಯ ಸೆರಗನ್ನು ಸಿಕ್ಕಿಸಿಕೊಂಡು ಹೇಳಿದಳು, ಬನ್ನಿ, ಒಳಗೆ ಬನ್ನಿ. ಹೀಗೆ ಹೇಳಿದೊಡನೆಯೇ ಅವಳು ತಿರುಗಿ ಒಳಗೆ ಹೋದಳು. ಹಿಂದಿನಿಂದಲೂ ಅವಳು ನಿಜವಾಗಿಯೂ ಬಹಳ ಸುಂದರವಾಗಿದ್ದಳು. ಅವಳ ಬೆನ್ನು ಪೂರ್ತಿಯಾಗಿ ನಗ್ನವಾಗಿತ್ತು. ಅವಳ ನಡಿಗೆ ಮಾದಕತೆಯಿಂದ ಕೂಡಿತ್ತು. ಅದು ನನಗೆ ಇನ್ನೂ ಆಸೆ ಬರುವಂತೆ ಮಾಡಿತ್ತು. ನಾನು ಅವರನ್ನು ನೋಡುತ್ತಾ ನೋಡುತ್ತಾ ಅಲ್ಲೇ ಕಳೆದು ಹೋಗಿ ಬಿಟ್ಟಿದ್ದೆ. ನಾನು ಬಹಳ ಕಷ್ಟದಿಂದ ಬಂದು ಅವರ ಮನೆಯ ಸೋಫಾದ ಮೇಲೆ ಕುಳಿತುಕೊಂಡೆ. ನನ್ನ ಗಂಟಲು ಒಣಗಲು ಪ್ರಾರಂಭವಾಗಿತ್ತು. ನಾನು ಬಹಳ ಪ್ರಯತ್ನಗಳ ನಂತರ ಹೇಳಿದೆ, ಮೇಡಂ ಅವರೇ, ನಮ್ಮ ಅಂಗಡಿ ಮಾಲೀಕರು ಈ ಬ್ರೀಫ್ ಕೇಸನ್ನು ನಿಮಗೆ ಕೊಟ್ಟು ಬರಲು ಹೇಳಿದ್ದಾರೆ. ನಾನು ಬ್ರೀಫ್ ಕೇಸನ್ನು ಅವರ ಮುಂದೆ ಇಟ್ಟೆ. ನೀವು ಇದನ್ನು ಈ ಮೇಜಿನ ಮೇಲಿಡಿ. ಆಗ ನಾನಂದೆ, ಓಕೆ, ನೀವು ಬಹಳ ಬಿಸಿಲಿನಲ್ಲಿ ಬಂದಿದ್ದೀರಿ, ಹಾಗಾಗಿ ಸ್ವಲ್ಪ ತಣ್ಣಗಾಗಿ ಎಂದವಳೇ ಸೀದಾ ಒಳಗಡೆ ಹೊರಟು ಹೋದಳು. ಸ್ವಲ್ಪ ಸಮಯದ ನಂತರ ಎರಡು ನೀರಿನ ಲೋಟ, ಎರಡು ಕೋಲ್ಡ್ ಡ್ರಿಂಕ್ ಬಾಟಲನ್ನು ಕೈಯಲ್ಲಿ ಹಿಡಿದುಕೊಂಡು ಬಂದು ನಾನು ಕುಳಿತಿದ್ದ ಸೋಫಾದ ಎದುರಿಗೆ ಬಂದು ಕುಳಿತಳು. ನಾನು ಅವಳು ತೆಗೆದುಕೊಂಡು ಬಂದಿದ್ದ ನೀರನ್ನು ಘಟಘಟನೆ ಕುಡಿಯಲು ಪ್ರಾರಂಭಿಸಿದೆ. ಅವಳು ಕೋಲ್ಡ್ ಡ್ರಿಂಕ್ ಬಾಟಲ್ ಅನ್ನು ಓಪನ್ ಮಾಡುವುದಕ್ಕೆ ಕೆಳಗೆ ಬಗ್ಗಿದಳು. ಆಗ ಅವಳ ಸೀರೆಯ ಸೆರಗು ಜಾರಿ ಮತ್ತೆ ಕೆಳಗೆ ಬಿದ್ದಿತು. ಮತ್ತೆ ಅವಳ ಎದೆಯ ಉಬ್ಬು ಕಣ್ಣಿಗೆ ಕಾಣಲು ಪ್ರಾರಂಭವಾಯಿತು. ಆಗ ನನ್ನ ಕಣ್ಣು ಕೂಡ ಅಲ್ಲಿಯೇ ನೆಟ್ಟಿತು. ಅವಳು ಬಾಟಲ್ ಓಪನರ್ನಿಂದ ಕೋಲ್ಡ್ ಡ್ರಿಂಕ್ಸ್ ಬಾಟಲ್ ಅನ್ನು ಓಪನ್ ಮಾಡಿದಳು. ನಂತರ ಅವಳು ಕೋಲ್ಡ್ ಡ್ರಿಂಕ್ ಬಾಟಲನ್ನು ನನ್ನ ಮುಂದೆ ಇಟ್ಟಳು. ನಾನು ಬಾಟಲನ್ನು ತೆಗೆದುಕೊಳ್ಳುವಾಗ ಅವಳ ಕೈ ಬೆರಳುಗಳಿಗೆ ನನ್ನ ಕೈ ತಾಗಿತು. ಅದು ನನಗೆ ಕರೆಂಟ್ ಹೊಡೆದ ಫೀಲಿಂಗ್ ಕೊಟ್ಟಿತು. ಅವಳ ಮಾದಕತೆಯ ಜಾದುವಿನಿಂದ ನಾನು ಹುಚ್ಚನಂತಾದೆ. ಆಗ ನಾನು ನನ್ನನ್ನು ನಿಯಂತ್ರಿಸಿಕೊಳ್ಳಲಾಗದೆ ಅವಳನ್ನು ನಾನು ತಬ್ಬಿಕೊಂಡೆ. ಅದನ್ನು ಅವಳು ವಿರೋಧಿಸಲಿಲ್ಲ. ಹಾಗಾಗಿ ನನ್ನ ಧೈರ್ಯ ಇನ್ನೂ ಹೆಚ್ಚಾಯಿತು. ನಾನು ಅವಳಿಗೆ ಕಿಸ್ ಮಾಡಲು ಪ್ರಾರಂಭಿಸಿದೆ. ನಿಧಾನವಾಗಿ ಅವಳು ಕೂಡ ನನಗೆ ಬೆಂಬಲವನ್ನು ನೀಡಿದಳು. ನಾನಾಗ ಅವಳನ್ನು ಎತ್ತಿಕೊಂಡು ಕೋಣೆಯೊಳಗೆ ಹೋಗಿ ಅವಳನ್ನು ಅಲ್ಲಿ ಮಲಗಿಸಿದೆ. ಅವಳು ತನ್ನ ಬಟ್ಟೆಯನ್ನು ಓಪನ್ ಮಾಡಿದಳು. ನಿಧಾನವಾಗಿ ನಾವಿಬ್ಬರು ಒಬ್ಬರನ್ನೊಬ್ಬರು ಅಪ್ಪಿಕೊಂಡೆವು. ನಂತರ ನಿಧಾನವಾಗಿ ಒಬ್ಬರೊಳಗೊಬ್ಬರು ವಿಲೀನವಾದೆವು. ನಂತರ ನಮ್ಮಿಬ್ಬರ ಆಸೆಗಳು ಶಮನವಾದಾಗ ನಾನು ಹೊರಗಡೆ ಬಂದೆ. ಹೊರಡುವ ಸಮಯದಲ್ಲಿ ಅವಳು ನನ್ನ ಹಣೆಗೊಮ್ಮೆ ಚುಂಬಿಸಿದಳು. ಆಗ ನಾನು ಅವಳಿಗೆ ಕೇಳಿದೆ, ಅವರಿಗೆ ಅಷ್ಟೊಂದು ವಯಸ್ಸಾಗಿದೆ, ಆದರೆ ನೀವು ಏಕೆ ಇನ್ನೂ ತರುಣಿಯಂತೆ ಇದ್ದೀರಿ? ಆಗ ಅವಳು ಹೇಳಿದಳು, ನಾನು ಅವರ ಎರಡನೆಯ ಹೆಂಡತಿ. ನಾನಾಗ ಯೋಚಿಸಲು ಪ್ರಾರಂಭಿಸಿದೆ, ಹಾಗೆ ನೋಡಿದರೆ ನಮ್ಮ ಮಾಲೀಕರು ಮುದುಕರಾಗಿದ್ದಾರೆ. ಒಂದು ವೇಳೆ ನಾನು ಮಾಲೀಕರ ಹೆಂಡತಿಯನ್ನು ಹೀಗೆಯೇ ಖುಷಿಯಾಗಿ ಇಟ್ಟುಕೊಂಡರೆ ಅವರು ಸತ್ತ ನಂತರ ಅವರ ಆಸ್ತಿಯೆಲ್ಲ ನನಗೆ ಸಿಗುತ್ತದೆ. ಹೀಗೆ ಯೋಚಿಸುತ್ತಾ ನಾನು ಖುಷಿಯಾಗಿ ಅವರ ಅಂಗಡಿಗೆ ತೆರಳಿದೆ. ಅದಾದ ನಂತರ ಅವರು ಒಂದಲ್ಲ ಒಂದು ದಿನ ನನ್ನನ್ನು ಬ್ರೀಫ್ ಕೇಸ್ ಕೊಟ್ಟು ಬರಲು ಅವರ ಮನೆಗೆ ಕಳಿಸುತ್ತಿದ್ದರು. ನಾನು ಮಾಲೀಕರ ಹೆಂಡತಿಗೆ ಬ್ರೀಫ್ ಕೇಸ್ ಕೊಟ್ಟು ಅವಳೊಂದಿಗೆ ಖುಷಿ ಖುಷಿಯಿಂದ ಚೆಲ್ಲಾಟವಾಡಿ ಬರುತ್ತಿದ್ದೆ. ಬಹಳ ಸಮಯದ ನಂತರ ನಾನು ಅಂಗಡಿಗೆ ಮರಳುತ್ತಿದ್ದೆ. ಹೀಗೆ ಮಾಡುತ್ತಾ ಐದು ತಿಂಗಳು ಕಳೆದು ಹೋಯಿತು. ಹೀಗೆ ಒಂದು ದಿನ ಮಧ್ಯಾಹ್ನ ನಾನು ಬ್ರೀಫ್ ಕೇಸ್ ತೆಗೆದುಕೊಂಡು ಮಾಲೀಕರ ಮನೆಯ ಡೋರ್ ಬೆಲ್ ಅನ್ನು ಒತ್ತಿದೆ. ಆಗ ಮನೆಯ ಬಾಗಿಲು ತೆರೆಯಲಿಲ್ಲ. ನಾನು ಬೆಲ್ ಒತ್ತುತ್ತಲೇ ಇದ್ದೆ. ಹತ್ತು ನಿಮಿಷದ ನಂತರ ಬಾಗಿಲು ತೆರೆಯಿತು. ಬಾಗಿಲ ಬಳಿ ಮಾಲೀಕನ ಹೆಂಡತಿ ನಿಂತಿದ್ದಳು, ಒಬ್ಬ ಸಾಮಾನ್ಯ ಹೆಂಗಸಿನ ತರ. ಅವಳು ತನ್ನ ಸೆರಗಿನಿಂದ ಮುಖವನ್ನು ಮರೆ ಮಾಡಿದ್ದಳು. ಅವಳು ನನ್ನನ್ನು ಹೊರಗಡೆಯೇ ನಿಲ್ಲಿಸಿ ಹೇಳಿದಳು, ಸಂದೀಪ್, ನನ್ನನ್ನು ಕ್ಷಮಿಸು. ನಾವಿಬ್ಬರು ದೈಹಿಕ ಸಂಬಂಧ ನಡೆಸುತ್ತಿರುವ ವಿಷಯ ನನ್ನ ಗಂಡನಿಗೆ ತಿಳಿದು ಹೋಗಿದೆ. ಇನ್ನು ನಾವು ಇದನ್ನು ಹೀಗೆಯೇ ಮುಂದುವರಿಸಿದರೆ ನಾವು ರೆಡ್ ಹ್ಯಾಂಡಾಗಿ ಸಿಕ್ಕಿಹಾಕಿಕೊಳ್ಳುವುದರಲ್ಲಿ ಅನುಮಾನವಿಲ್ಲ. ನಂತರ ನಮ್ಮಿಬ್ಬರ ಜೀವನ ಬರ್ಬಾದಾಗಿ ಹೋಗುತ್ತದೆ. ನೀನು ನನಗೆ ಈ ಬ್ರೀಫ್ ಕೇಸನ್ನು ಕೊಟ್ಟು ಸುಮ್ಮನೆ ಇಲ್ಲಿಂದ ಹೊರಟು ಹೋಗು, ಇದರಿಂದ ನಮ್ಮಿಬ್ಬರಿಗೂ ಒಳ್ಳೆಯದಾಗುತ್ತದೆ. ಇಂದಿನಿಂದ ನೀನು ಎಂದಿಗೂ ನನ್ನ ಮನೆಯ ಬಳಿ ಬರಬೇಡ ಎನ್ನುತ್ತಾ ಅವಳು ಬಾಗಿಲನ್ನು ಮುಚ್ಚಿಕೊಂಡಳು. ನನ್ನನ್ನು ಒಂದು ಕ್ಷಣ ಯಾವುದೋ ಒಂದು ಬಾವಿಯಲ್ಲಿ ತೆಗೆದು ಒಗೆದಂತಾಯಿತು. ನಾನು ಕನಸು ಕಾಣುತ್ತಿದ್ದೆ, ಕೋಟ್ಯಾಧಿಪತಿ ಮಾಲೀಕನ ಹೆಂಡತಿಯನ್ನು ಹೀಗೆಯೇ ಖುಷಿಯಾಗಿ ಇಟ್ಟುಕೊಂಡರೆ ಅವರ ಸಾವಿನ ನಂತರ ನಾನು ಆ ಮನೆಯ ಮಾಲೀಕನಾಗುತ್ತೇನೆ. ಆದರೆ ನನ್ನ ಕನಸುಗಳು ಮಂಜುಗಡ್ಡೆಯ ರೀತಿ ಕರಗಿ ನುಚ್ಚುನೂರಾದವು. ಮೇಲಿಂದ ಮೇಲೆ ನನಗೆ ಭಯವಾಗತೊಡಗಿತ್ತು, ನನ್ನನ್ನು ಅಂಗಡಿಯ ಮಾಲೀಕನೇನಾದರೂ ಕೆಲಸದಿಂದ ಕಿತ್ತು ಹಾಕಿದರೆ. ಯೋಚಿಸುತ್ತಲೇ ನಾನು ಸೀದಾ ಅಂಗಡಿಗೆ ಹೊರಟು ಹೋದೆ. ಆದರೆ ಸಮಯವೂ ಹಾಗೆ ಕಳೆಯುತ್ತಾ ಸಾಗಿತ್ತು. ಆದರೆ ಆ ಅಂಗಡಿಯ ಮಾಲೀಕ ಎಂದಿಗೂ ಆ ವಿಷಯದ ಬಗ್ಗೆ ನನ್ನ ಬಳಿ ಏನು ಹೇಳಿರಲಿಲ್ಲ.
ನಿಧಾನವಾಗಿ ನನ್ನ ಮನಸ್ಸಿಗೂ ನೆಮ್ಮದಿ ಸಿಕ್ಕಿತ್ತು. ಸ್ವಲ್ಪ ದಿನಗಳ ನಂತರ ನನಗೆ ವಿಷಯ ತಿಳಿಯಿತು. ಮಾಲೀಕನ ಹೆಂಡತಿ ಪ್ರೆಗ್ನೆಂಟ್. ಆಗ ನನಗೆ ನಿಜವಾಗಲೂ ಅರ್ಥವಾಗಿತ್ತು. ಅವಳು ಹೇಳಿದ್ದೆಲ್ಲ ಸುಳ್ಳಾಗಿತ್ತು. ಅವಳು ಬೇಕೆಂತಲೇ ನನ್ನನ್ನು ಇದಕ್ಕೋಸ್ಕರ ಬಳಸಿಕೊಂಡಿದ್ದಳು. ನಾನು ಕೋಪದಿಂದ ಅವಳ ಬಳಿ ಕೇಳಿದೆ. ಆಗ ಅವಳು ನನಗೆ ಹೇಳಿದಳು, ಸಂದೀಪ್, ನಿನಗೆ ವಿಷಯ ಗೊತ್ತಿಲ್ಲ. ನನ್ನ ಗಂಡ ನನ್ನನ್ನು ಒಂದು ಡ್ಯಾನ್ಸ್ ಬಾರ್ನಿಂದ ನನ್ನನ್ನು ಕರೆದುಕೊಂಡು ಬಂದಿದ್ದ. ನಾನು ಮೊದಲು ಕ್ಯಾಬರೆ ಡ್ಯಾನ್ಸರ್ ಆಗಿದ್ದೆ. ಅವರು ನನ್ನನ್ನು ಮದುವೆಯಾಗಿ ಈ ಮನೆಯ ಮಾಲೀಕಳನ್ನಾಗಿ ಮಾಡಿದರು. ಆದರೆ ಅವರಿಗೆ ಯಾವುದೇ ಮಕ್ಕಳನ್ನು ಹುಟ್ಟಿಸಲು ಸಾಧ್ಯವಾಗಲಿಲ್ಲ. ನಾನು ನನ್ನ ಗಂಡನಿಗೆ ಉಡುಗೊರೆಯಾಗಿ ಒಂದು ಮಗುವನ್ನು ನೀಡಲು ಬಯಸಿದ್ದೆ. ನಾನು ನಿನ್ನ ಬಳಿ ಬೇಕೆಂತಲೇ ನಾಟಕ ಮಾಡಿದೆ. ಸಾಧ್ಯವಾದರೆ ನೀನು ನನ್ನನ್ನು ಕ್ಷಮಿಸು. ಹೀಗೆ ಹೇಳಿದ ನಂತರ ಅವಳು ಉಬ್ಬಿ ಬರುತ್ತಿರುವ ತನ್ನ ಹೊಟ್ಟೆಯ ಮೇಲೆ ಕೈ ಆಡಿಸಿದಳು. ಮತ್ತೊಂದು ಕೈಯಿಂದ ಅವಳು ತನ್ನ ಕಣ್ಣೀರನ್ನು ಒರೆಸಿಕೊಳ್ಳುತ್ತಿದ್ದಳು. ಅದಾದ ನಂತರ ನಾನು ತುಂಬಾ ನಿರಾಶೆಗೊಂಡೆ. ಹಾಗೆಯೇ ನಾನು ಬೇಸರದಿಂದ ಅಂಗಡಿಯ ಕಡೆ ಹೆಜ್ಜೆ ಹಾಕಿದೆ. ಇವತ್ತಿನ ಕತೆ ಇಷ್ಟೇ ಗೆಳೆಯರೇ, ನೀವು ನಮ್ಮ ಕತೆಯನ್ನು ಇಷ್ಟಪಟ್ಟಿದ್ದೀರಿ ಎಂದು ನಾನು ಭಾವಿಸುತ್ತೇನೆ. ನೀವು ಈ ಕಥೆಯನ್ನು ಇಷ್ಟಪಟ್ಟಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ಗಾಗಿ ಬೆಲ್ ಅನ್ನು ಒತ್ತಿರಿ. ಇದರಿಂದ ನೀವು ನಮ್ಮ ವಿಡಿಯೋವನ್ನು ಎಲ್ಲರಿಗಿಂತಲೂ ಮೊದಲು ನೋಡಬಹುದು.